ಮನೆಯ ಒಂದು ಸದಸ್ಯನಂತಾಗಿದ್ದ ಶ್ವಾನ ದಿವಾನ್ ತನ್ನ ಒಡೆಯನ ಸಾವಿನ ದುಃಖದಿಂದ 2 ದಿನಗಳಿಂದ ಊಟವನ್ನೇ ಮಾಡದೆ ಮೌನವಾಗಿ ತೊಳಲಾಡುತ್ತಿದೆ.
ಇದಕ್ಕೇನಾದ್ರು ನನಗೆ ಬೈತಾ ಇದ್ರೆ ಅವನಿಗೆ ಬೈಬೇಡಿ, ನನಗೆ ಬೈರಿ ಅಂತ.
ಕೊಂಡು ಹೋಗ್ಬಿಟ್ರೆ ಬಂದ್ಬಿಟ್ರೆ ಜಿಂಕೆ ಮರಿ ಹೋದಂಗೆ ಬಂದು
ಹ್ಞೂ
ನನಗೆ ಹಾಕೋ ಊಟನ ಅವನಿಗೆ ಹಾಕಿ, ನನಗೆ ಊಟ ನಾನು ಹೊರಗಡೆ ತಿಂತೀನಿ ಅಂತ.
ಹ್ಞೂ
ಎಲ್ಲ ಫುಲ್ ಮಂಕಾಗಿ ಹೋಗಿತ್ತು.
ಪೂರ್ತಿ ಮಂಕ.
ಬೊಗುಳು ಇಲ್ಲ, ಏನೂ ಇಲ್ಲ.
ಇತ್ತೀಚೆಗೆ ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ನಡೆದ ಭೀಕರ ಘಟನೆಯಿಂದ ಮೃತಪಟ್ಟ ಪ್ರವೀಣ್ ಅವರ ಪ್ರೀತಿಯಿಂದ ಸಾಕಲ್ಪಟ್ಟಿದ್ದ ಈ ಶ್ವಾನ ತನ್ನ ಮಾಲೀಕರನ್ನ ಕಳೆದುಕೊಂಡು ಆಘಾತಕ್ಕೊಳಗಾಗಿದೆ. ಪ್ರವೀಣ್ ಅವರು ದಿವಾನ್ನನ್ನ ಪ್ರೀತಿಯಿಂದ ಸಾಕುತ್ತಿದ್ದು ಅವನನ್ನ ತಮ್ಮ ಮಗನಂತೆ ನೋಡಿಕೊಳ್ಳುತ್ತಿದ್ರು. ಪ್ರವೀಣ್ ಅವರ ಅಕಾಲಿಕ ಸಾವಿನ ಬಳಿಕ ದಿವಾನ್ ಮನೆಯೊಳಗೆ ಅಳುತ್ತಾ ಓಡಾಡುತ್ತಿದ್ದು ಕುಟುಂಬದ ಸದಸ್ಯರನ್ನ ಕಣ್ಣೀರು ತುಂಬಿಸುತ್ತಿದೆ. 2 ದಿನಗಳಿಂದ ಆಹಾರ ಸ್ವೀಕರಿಸದೆ ಕುಳಿತಿರುವ ಶ್ವಾನವನ್ನ ಪ್ರವೀಣ್ ಅವರ ಪೋಷಕರು ಸಂತೈಸಲು ಪ್ರಯತ್ನಿಸುತ್ತಿದ್ದಾರೆ. ನಿನಗೆ ನಾನಿದ್ದೇನೆ, ಅವನಂತೆಯೇ ನೋಡಿಕೊಳ್ತೀನಿ ಬಿಡು ಎಂದು ತಾಯಿ ಭಾಗ್ಯ ದಿವಾನ್ಗೆ ಪ್ರೀತಿಯಿಂದ ಮಾತನಾಡುತ್ತಾ ಕಣ್ಣೀರನ್ನ ಒರೆಸುತ್ತಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮನೆಯ ಪ್ರತಿ ಮೂಲೆಗೂ ಪ್ರವೀಣ್ ಅವರ ನೆನಪು ತುಂಬಿಕೊಂಡಿದ್ದು ದಿವಾನ್ನ ನೋವಿನಲ್ಲಿ ಕುಟುಂಬದವರ ದುಃಖ ಇನ್ನಷ್ಟು ತೀವ್ರವಾಗಿದೆ.
ಅದು ಎತ್ತಬೇಕು ಕಣಮ್ಮ.
ಏನಾದ್ರೂ ತುಂಬ ಡೈಲಿ ಚೆನ್ನಾಗಿ ನೋಡ್ಕೊಳ್ಳೋರ ಮಗ ಅದನ್ನ.
ಅಯ್ಯೋ, ನನ್ನ ಅವನಿಗೆ ಇದಕ್ಕೇನಾದ್ರು ನನಗೆ ಬೈತಾ ಇದ್ರೆ ನನಗೆ ಬೈಬೇಡಿ, ಅವನಿಗೆ ಬೈಬೇಡಿ, ನನಗೆ ಬೈರಿ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ನನಗೆ ಹಾಕೋ ಊಟನ ಅವನಿಗೆ ಹಾಕಿ, ನನಗೆ ಊಟ ನಾನು ಹೊರಗಡೆ ತಿಂತೀನಿ ಅಂತ.
ಹ್ಞೂ ಹ್ಞೂ
ಚೆನ್ನಾಗಿ ಸಾಕೆ ಅಂದಿದ್ನ.
ಹ್ಞೂ
ಬೆಳ್ಳಿ ಚೈನ್ ಮಾಡಿಸಿ ಹಾಕ್ತೀರಿ ಅಂತ ಹೇಳಿದ್ದೆ.
ಹ್ಞೂ.
ಬೆಳ್ಳಿ ಚೈನ್ ಹಾಕ್ತೀನಿ ನಿನಗೆ ಅಂತ.
ಏನು ನಾಯಿ ಅಂದ್ರೆ ಅಷ್ಟೊಂದು ಪ್ರೀತಿ ಅವ್ರಿಗೆ? ಚಿಕ್ಕ ಮರಿಯಿಂದ ತಂದು ಸಾಕು.
ಹ್ಞೂ, ಸಣ್ಣ ಮರಿಯಿಂದಲೇ ತಂದು ಸಾಕ್ತ. ದಿವಾನ್ ಅಂತ ಹೆಸರು ಇಟ್ಟಿದ್ದೆ.
ಈಗ ನೆನ್ನೆಯಿಂದ ಹೆಂಗಿದೆ?
ಅಣ್ಣ ಮಗನೇ ಅಣ್ಣ.
ಹ್ಞೂ, ಹೆಂಗಿದೆ ನಾಯಿ ನೆನ್ನೆಯಿಂದ ಅವ್ರು ಇಲ್ದಲೆ?
ನೆನ್ನೆಯಿಂದ ಸಪ್ಪಗಾಗೈತೆ,
ಹ್ಞೂ.
ಊಟ ತಿಂತೀನಿ.
ಊಟ ತಿಂತ ಇಲ್ಲ.
ಇಷ್ಟು ಜನ ಇದ್ರಾಗ ಸುಮ್ಮನೆ ಇರ್ತಾನೆ ಇರಲಿಲ್ಲ.
ಇಷ್ಟು ಜನ ಇದ್ರು ಅಯ್ಯೋ ಸುಮ್ಮನೆ ಇರ್ಸಕ್ಕಾಗದ,
ಮನೆಯಿಂದ ಮಂಕ ಬಿಟ್ಟಿದ್ದ ಪೂರ್ತಿ.
ಮಂಕಾಗಿ ಬೊಗ್ಳತಾನೆ.
ಬಗುತಾನೆ ಇಲ್ಲ.
ಎಲ್ಲೋಯ್ತಾ ಇದ್ರು ಅವ್ರು ಕರ್ದು ದಿವು ಅಂದ್ರೆ ಸಾಕು, ಎಲ್ಲಿದ್ರು ಓಡ್ ಬರೋದು.
ಇದಕ್ಕೆ ಸುಮಾರು ಖರ್ಚಾಗೋದೇನೋ ತಿಂಗಳಲ್ವ?
ಅಯ್ಯೋ, ತಂದಾಗ ಸರ್, ತಂದಾಗ ನಾವು ಬರೀ 1,000, 2,000 ರೂಪಾಯಿ ಐಟಮ್ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಇದಕ್ಕೂ ಅವ್ರ ಕಂಡ್ರೆ ಅಟ್ಯಾಚ್ಮೆಂಟಾ?
ಅಯ್ಯೋ ಭಾರಿ ಸರ್. ಒಂದು ರೌಂಡು ಹೋಗ್ಬಿಟ್ರೆ ಬಂದ್ಬಿಟ್ರೆ ಜಿಂಕೆ ಮರಿ ಹೋದಂಗೆ ಬಂದು ಭಾರಿ ಒಲವು ಇತ್ತು, ಭಾರಿ ಪ್ರೀತಿ ಇತ್ತು.
ಹ್ಞೂ.
ಸುಮ್ಮನೆ ಸುಮ್ಮನೆ ಬರಪ್ಪ.
ಏನಾದ್ರು ಇಲ್ಲ ಅಂತ ಹಂಗೆ ಆಡ್ತಿದ್ಯಾ ಹೆಂಗೆ?
ಇದು ಮಾಡ್ಕೊಂಡ್ಬಿಟ್ಟಿದ್ಯಾ? ಸರ್, ನನ್ನ ಕತೆ ಗುರ್ರನ್ನ ಸರ್.
ಅದ ಎಲ್ಲ
ಅವ್ರಿಲ್ಲ ಅಂತ.
ಅವ್ರಿಲ್ಲ ಅಂತ ನಾನು ಈ ಥರ ಮಾಡಿ ನನ್ನ ಹೆಂಡತಿ ಮತ್ತು ಅವನು ಸೇವೆ ಮಾಡೋರು.
ಸಾಯಂಕಾಲ ಬೆಳಗ್ಗೆ ನೋಡೋಣಲ್ಲ.
ಹ್ಞೂ.
ಇವತ್ತು ಆ ಒಲು ನಂತ ತೋರಿಸ್ತಾ ಇದೆ. ನಾನು ವರ್ಷ ಗುರು ನಾನು ನೋಡಿಲ್ಲ, ನಾನು ಮುಟ್ತಾನೆ ಅಲ್ಲ. ಮಾಡ್ಕೊಂಡು ನೀನು ಮಾಡ್ಕೊಂಡು ಹೋಗೋನು.
3 ತಿಂಗಳಿಂದ ಪ್ರವೀಣ್ ಇಲ್ಲ ಅಂತ ಇದು ಮಾಡ್ತಾ ಇದ್ದಾರೆ.
ನೆನ್ನೆ ಎಲ್ಲ ಫುಲ್ ಮಂಕಾಗಿ ಹೋಗಿತ್ತು.
ಪೂರ್ತಿ ಮಕ್ಕ.
ಬೊಗುಳು ಇಲ್ಲ, ಏನೂ ಇಲ್ಲ.